ಇತ್ತ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕಿದ್ದಾರೆ ತುಕಾಲಿ ಸಂತೋಷ್. ಯಾಕೆಂದ್ರೆ ಸುದೀಪ್ ಅವ್ರು ಹೇಳ್ತಾರೆ, ಈಗ ಹೊರಗೋಗೋ ಸಮಯ ಬಂದಾಯ್ತು ನಿಮ್ಮದು ಅಂತಲೂ ಕೂಡ ಹೇಳ್ತಾರೆ. ಹೌದು, ಅದಕ್ಕಾಗಿ ತುಂಬಾನೇ ನೋವು ಪಡ್ತಾರೆ. ಯಾಕೆಂದರೆ ವರ್ತೂರು ಸಂತೋಷ್ ಅವರಿಗೆ ಹೊರಗೋಗೋ ಸಮಯ ಬಂದಾಯ್ತು ಅಂತ ಹೇಳಿ ಹೇಳಿದ್ದಾರೆ. ಈ ಮಾತನ್ನು ಕೇಳಿದ ತುಕಾಲಿ ಅಪ್ಕೊಂಡು ಕಣ್ಣೀರು ಕೂಡ ಹಾಕುತ್ತಾನೆ. ಆಗ ವರ್ತೂರು ಧೈರ್ಯ ತುಂಬ್ತಾನೆ, ಪರವಾಗಿಲ್ಲ ಬಿಡು, ಒಂದು ಟೈಮ್ ಇಲ್ಲಿಗೆ ಮುಗೀತಾ ಹೋಗ್ತಿದ್ದೀನಿ, ಆದರೆ ಹೊರಗಡೆ ಖಂಡಿತ ನಾವು ಸಿಗೋಣ ಅಂತ ಯಾಕೆ ಹೆದರ್ಕಂತೀಯ ಅಂತ ಹೇಳಿ ವರ್ತೂರ್ ಧೈರ್ಯವನ್ನು ತುಂಬುತ್ತಿದ್ದಾನೆ. ನಿಜಕ್ಕೂ ನಾನು ನೋಡಿದಂಥ ಸೀಸನ್ ಹತ್ತುಗಳಲ್ಲಿ ಒಳ್ಳೆಯ ಸ್ನೇಹಿತರು ಇಬ್ಬರು, ತುಂಬಾ ಖುಷಿಯಾಗುತ್ತೆ ನಿಮ್ಮ ಸ್ನೇಹ ನೋಡಿ ನನಗೆ ಅಂತೇಳಿ ಸುದೀಪ್ ಅವರು ಕೂಡ ತುಂಬಾ ಸಂತೋಷ ಪಡ್ತಾರೆ. ಆಗ ನಮ್ರತ, ಸಂಗೀತ ಎಲ್ಲರೂ ಕೂಡ ಕಣ್ಣೀರು ಹಾಕುತ್ತಾರೆ. ಯಾಕೆಂದರೆ ಇವರಿಬ್ಬರು ಅಷ್ಟು ಆತ್ಮೀಯ ಸ್ನೇಹಿತರಾಗಿದ್ದರು. ಇಂಥ ಆತ್ಮೀಯ ಸ್ನೇಹಿತರು ಇಂದು ದೂರ ಆಗಿ ಹೋಗ್ತಿರೋದು ಯಾರಿಗೂ ಕೂಡ ತಡೆದುಕೊಳ್ಳೋಕ್ಕಾಗದಷ್ಟು ನೋವಾಗ್ತದೆ. ಆದರೆ ವರ್ತೂರವ್ರಿಗೆ ಇದು ಗೇಟ್ ಪಾಸ್ ಸಿಗುತ್ತೆ ಅಂತ ಯಾರು ಕೂಡ ಊಹಿಸಲಿಲ್ಲ. ಎಲ್ಲರೂ ಹೆಚ್ಚು ಕಡಿಮೆ ನಮ್ರತ ಅಥವಾ ತನಿಷಾ ಅವರಿಗೆ ಹೋಗ್ಬೋದು ಅಂತ ಕೂಡ ಅಂದಾಜಿಸಿದ್ದರು. ಆದರೆ ವರ್ತೂರು ಹೋಗಿದ್ದು ನಿಜಕ್ಕೂ ಇಡೀ ಮನೆ ಮಂದಿಗೂ ಕೂಡ ಶಾಕ್ ಆಗಿದೆ. ನಿಮಗೆಲ್ಲ ಗೊತ್ತಿರ್ಬೋದು, ಈ ಹಿಂದೆ ಜೈಲಿಗೆಲ್ಲ ಹೋಗಿ ಬಂದರು ವರ್ತೂರವರು. ಅದು ಏನೋ ಒಂದು ಸಾಧಿಸ್ತೀನಿ ಅಂತ ಒಳಗೆ ಬಂದರು. ಅವ್ರ ತಾಯಿನೂ ಸಹ ಗೆದ್ದು ಬಾ ಅಂತಲೂ ಕೂಡ ಹೇಳಿದರು. ಆದರೆ ಕೊನೆಯ ಹಂತಕ್ಕೆ ಬಂದ್ಬಿಟ್ಟು ಅಂತಿಮ ಘಟ್ಟದಲ್ಲಿ ಹೊರ ಬರ್ತಿರೋದು ತುಂಬಾ ನೋವಿನ ಸಂಗತಿ. ಹಾಗಾದರೆ ನಿಮ್ಮ ಪ್ರಕಾರ ಯಾರು ಹೊರ ಬರಬೇಕಿತ್ತು? ದಯವಿಟ್ಟು ಕಮೆಂಟ್ ಮಾಡಿ.